ಸಿದ್ದುನ ಕಟ್ಟಿಹಾಕಲು BJP ಹರಸಾಹಸ. ಪೆಟ್ಟಿಗೆ ಸಿಗದ ಸಿಎಂ, BJPಗೆ ಇಟ್ರ ಬತ್ತಿ. ಬತ್ತಳಿಕೆಯಲ್ಲಿ 5 ಬ್ರಹ್ಮಾಸ್ತ್ರ, ಬಿಡೋದ್ಯಾವಾಗ? cm siddaramaiah BJP ನಾಯಕರಿಗೆ ಕನಸಲ್ಲೂ ಕಾಡುವಂತ ಮಹಾನ್ ನಾಯಕ. siddaramaiah ಎತ್ತೋ ಪ್ರಶ್ನೆಗಳು, ಕೊಡೋ ಪಂಚಿಂಗ್ ಡೈಲಾಗ್ಗಳು BJP ನಾಯಕರಿಗೆ ಇನ್ನಿಲ್ಲದಂತೆ ಕಾಡ್ತಾ ಇವೆ. ಜೊತೆಗೆ siddaramaiah ನವರ ನಿಷ್ಕಳಂಕ ವ್ಯಕ್ತಿತ್ವ, ದಕ್ಷ ಆಡಳಿತವನ್ನ ನೋಡಿ BJP ನಾಯಕರಿಗೆ ಹೊಟ್ಟೆ ಕಿಚ್ಚು ಶುರುವಾಗಿದೆ. ಹೀಗಾಗಿ ಹೇಗಾದರೂ ಮಾಡಿ siddaramaiah ನವರ ಇಮೇಜ್ಗೆ ಮಸಿ ಬಳಿಯಬೇಕು, ಆ ಮೂಲಕ congress ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಬೇಕು ಅಂತೇಳಿ BJP ನಾಯಕರು ಹಾತೊರೆಯುತ್ತಿದ್ದಾರೆ. ಆದ್ರೆ ಪೆಟ್ಟಿಗೆ ಸಿಗದ cm siddaramaiah ಬಿಜೆಪಿಗರಿಗೆ ಸರಿಯಾಗಿ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟು ಕೊಡೋಕೆ ಸಜ್ಜಾಗಿದ್ದಾರೆ. ಹಾಗಾದ್ರೆ siddaramaiah ನವರ ಬತ್ತಳಿಕೆಯಲ್ಲಿರೋ ಆ 5 ಬ್ರಹ್ಮಾಸ್ತ್ರಗಳಾದ್ರೂ ಯಾವುವು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJPಯ ತೃಪ್ತರ ಬಣ ಮೊನ್ನೆಯಷ್ಟೇ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ನಡೆಸಿದ್ರು ಅದು ಪ್ರಯೋಜನಕ್ಕೆ ಬಂದಿಲ್ಲ, ಮುಂದೆ ಬರೋದು ಕೂಡ ಇಲ್ಲ. ಅಷ್ಟರ ಮಟ್ಟಿಗೆ ಬಿಜೆಪಿಗರಿಗೆ congress ನ ಜನಾಂದೋಲನ ಕಾರ್ಯಕ್ರಮಗಳು ತಿರುಗೇಟನ್ನ ಕೊಟ್ಟಿವೆ. ಹೀಗಾಗಿ ಸದ್ಯ ರಾಜ್ಯ ಬಿಜೆಪಿಗರ ಮುಂದಿರೋ ಒಂದೇ ಒಂದು ಆಪ್ಷನ್ ಅಂದ್ರೆ ಅದು ಕಾನೂನು ಹೋರಾಟ. ಹೀಗಾಗಿ tj abraham ಮೂಲಕ ಮತ್ತೊಂದು ತಾಳ ಉರುಳಿಸಿದ್ದಾರೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಹೌದು ವೀಕ್ಷಕರೇ, muda ಸೈಟ್ ಹಂಚಿಕೆಯಲ್ಲಿ ಭಾರಿ ಹಗರಣದ ಆರೋಪದಲ್ಲಿ cm siddaramaiah ಹೆಸರು ಕೇಳಿಬಂದಿದೆ. ಈ ಸಂಬಂಧ ಸಾಮಾಜಿಕ ಕಾರ್ಯಕರ್ತ tj abraham ಸಲ್ಲಿಸಿದ್ದ ದೂರಿನ ಮೇರೆಗೆ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅವರು siddaramaiah ನವರಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಿದ್ದಾರೆ. ಆದರೆ ಅದು ಅಲ್ಲಿಗೆ ನಿಂತು ಹೋಗಿದೆ. siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಇನ್ನೂ ಅನುಮತಿ ಕೊಟ್ಟಿಲ್ಲ. ಇದರ ಬೆನ್ನಲ್ಲೇ ಇದೀಗ ಮತ್ತೆ tj abraham ಅವರು ಈ ಬಾರಿ siddaramaiah ವಿರುದ್ಧ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಖಾಸಗಿ ದೂರು ನೀಡಿದ್ದಾರೆ. ನಿಮಗೆ ಗೊತ್ತಿರಲಿ, ಈಗಾಗಲೇ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಸ್ನೇಹಮಯಿ ಕೃಷ್ಣ ಖಾಸಗಿ ದೂರು ಸಲ್ಲಿಸಿದ್ದು, ಇವತ್ತು ಖಾಸಗಿ ದೂರು ವಿಚಾರಣೆ ಸ್ವೀಕರಿಸಬೇಕು ಅಥವಾ ಬೇಡವೋ ಅನ್ನೋ ಬಗ್ಗೆ ಆದೇಶ ನೀಡುವ ಸಾಧ್ಯತೆಗಳಿವೆ. ಇದರ ಮಧ್ಯೆ ಇದೀಗ tj abraham ಅವರು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ siddaramaiah ಅವರ ವಿರುದ್ಧ ಖಾಸಗಿ ದೂರು ನೀಡಿದ್ದಾರೆ. ಆ ಮೂಲಕ siddaramaiah ನವರನ್ನ ಕಾನೂನು ಅಸ್ತ್ರಗಳ ಮೂಲಕ ಕಟ್ಟಿಹಾಕುವ ಪ್ರಯತ್ನಗಳು ನಡೆಯುತ್ತಿವೆ. ಆದರೆ siddaramaiah ಮಾತ್ರ ನಾನು ತಪ್ಪು ಮಾಡಿದ್ರೆ ತಾನೇ ಹೆದರೋದಕ್ಕೆ, ಅದ್ಯಾವ ಕೇಸ್ ಹಾಕ್ತಾರೋ ಹಾಕ್ಲಿ, ಕಾನೂನು ಪ್ರಕಾರವೇ ಎಲ್ಲವನ್ನೂ ಎದುರಿಸುತ್ತೇನೆ, ಹೆದರೋ ಮಾತೇ ಇಲ್ಲ ಅಂತಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ವಿರುದ್ಧ ವಿನಾಕಾರಣ ಸುಳ್ಳು ಆರೋಪಗಳನ್ನು ಬಿಜೆಪಿಗರು ಹೊರಿಸುತ್ತಿದ್ದಾರೆ ಅಂತೇಳಿರೋ cm siddaramaiah ಬಿಜೆಪಿಗರನ್ನ ಕೂಡ ಕಾನೂನು ಅಸ್ತ್ರಗಳಿಂದಲೇ ಹಣಿಯೋಕೆ 5 ಬ್ರಹ್ಮಾಸ್ತ್ರಗಳನ್ನ ಕೈಗೆತ್ತಿಕೊಂಡಿದ್ದಾರೆ. ಹಾಗಾದ್ರೆ ಯಾವುವು ಆ 5 ಬ್ರಹ್ಮಾಸ್ತ್ರಗಳು ಅಂತ? ನಂಬರ್ 1, bsy ವಿರುದ್ಧ ಪೋಸ್ಕೋ ಕೇಸ್. ಮಾಜಿ ಸಿಎಂ bsy ವಿರುದ್ಧ ಪೋಸ್ಕೋ ಕೇಸ್ ದಾಖಲಾಗಿ ಹಲವು ತಿಂಗಳುಗಳೇ ಕಳೆದಿವೆ. ಈ ಕೇಸಲ್ಲಿ ಜಾಮೀನು ಪಡೆದುಕೊಂಡು bsy ಹೊರಗಿದ್ದಾರೆ. ಆದರೆ ಈ ಕೇಸಲ್ಲಿ bsy ವಿರುದ್ಧ ಪ್ರಬಲ ಸಾಕ್ಷ್ಯಾಧಾರಗಳು ಲಭ್ಯವಾಗುವ ಸಾಧ್ಯತೆ ಇದೆ. ಒಂದೊಮ್ಮೆ bsy ಈ ಕೇಸಲ್ಲಿ ಲಾಕ್ ಆದ್ರೆ ರಾಜ್ಯ BJPಯ ಇಮೇಜ್ ಮಣ್ಣು ಪಾಲಾಗುವುದು ಗ್ಯಾರಂಟಿ. ಜೊತೆಗೆ ಬಿವೈ vijayendra ಕೂಡ BJP ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಕಳೆದುಕೊಳ್ಳುವ ಸಾಧ್ಯತೆ ಇದೆ.
ನಂಬರ್ 2, ಕೋವಿಡ್ ಹಗರಣ. siddu ಬತ್ತಳಿಕೆಯಲ್ಲಿರೋ ಅತಿ ದೊಡ್ಡ ಬ್ರಹ್ಮಾಸ್ತ್ರ. ಈ ಕೇಸಲ್ಲೂ bsy ಅವರೇ ಮೇನ್ ಆಗಿ ತಗಲಾಕಿಕೊಳ್ಳೋ ಸಾಧ್ಯತೆ ಇದೆ. ಕೋವಿಡ್ ಟೈಮಲ್ಲಿ ರಾಜ್ಯದಲ್ಲಿ ಕೋವಿಡ್ಗೆ ಸಂಬಂಧಿಸಿದ ಉಪಕರಣಗಳ ಖರೀದಿಯಲ್ಲಿ ಭಾರಿ ಗೋಲ್ಮಾಲ್ ನಡೆದಿದೆ. ಬರೋಬ್ಬರಿ 40,000 ಕೋಟಿ ರೂಪಾಯಿ ಅಕ್ರಮ ನಡೆದಿದೆ ಅಂತೇಳಿ BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ ಆರೋಪಿಸಿದ್ದಾರೆ. ಆದರೆ ರಾಜ್ಯ congress ನಾಯಕರ ಪ್ರಕಾರ 40,000 ಕೋಟಿ ಅಲ್ಲದಿದ್ರೂ ಕನಿಷ್ಠ 2,000 ಕೋಟಿ ಆದರೂ ಇದರಲ್ಲಿ ಅಕ್ರಮ ನಡೆದಿದೆ ಅಂತ ಆರೋಪಿಸಲಾಗಿದೆ. ಈ ಪ್ರಕರಣದ ತನಿಖೆ ನಡೆಯುತ್ತಿದ್ದು, ಇದೇ ತಿಂಗಳ 31ರಂದು ವರದಿ siddu ಕೈ ಸೇರೋ ಸಾಧ್ಯತೆ ಇದೆ. ನಂಬರ್ 3, 40% ಕಮಿಷನ್ ಅಕ್ರಮ. 40% ಕಮಿಷನ್ ಕರ್ಮಕಾಂಡ BJP ಸರ್ಕಾರದ ಮೇಲೆ ಕೇಳಿ ಬಂದಿರುವ ಅತಿ ದೊಡ್ಡ ಅಕ್ರಮ. ಸದ್ಯ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ಈ ಪ್ರಕರಣದ ತನಿಖೆ ನಡೆಸುತ್ತಿದೆ. ಇದೀಗ ಈ ತನಿಖಾ ವರದಿಯನ್ನ ಮುಂದಿಟ್ಟುಕೊಂಡು ವಿರೋಧ ಪಕ್ಷದ ಬಾಯಿ ಮುಚ್ಚಿಸಲು congress ಮುಂದಾದಂತಿದೆ. ನಂಬರ್ 4, ಬಿಟ್ ಕಾಯಿನ್ ಹಗರಣ. ಇದರ ಆಳ ಅಗಲ ಎಷ್ಟಿದೆ ಅಂತ ಪತ್ತೆ ಹಚ್ಚೋದು ನಿಜಕ್ಕೂ ತನಿಖಾ ತಂಡಕ್ಕೂ ಕಷ್ಟವಾಗಬಹುದು. ಆದರೆ BJP ಸರ್ಕಾರದ ಟೈಮಲ್ಲಿ ಅಕ್ರಮ ನಡೆದಿರೋದಂತೂ ನಿಜ. ಹೀಗಾಗಿ ಈ ಪ್ರಕರಣವನ್ನ ಕೂಡ siddaramaiah BJPಗರನ್ನ ಹಣಿಯೋಕೆ ಬಳಸಿಕೊಳ್ಳೋ ಸಾಧ್ಯತೆ ಇದೆ. ಶ್ರೀಕಿ ಎಂಬಾತ ಇದರಲ್ಲಿ ಪ್ರಧಾನ ಪಾತ್ರಧಾರಿ. ಹಲವು ರಾಜಕಾರಣಿಗಳು ಹಾಗೂ ಅವರ ಮಕ್ಕಳು ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಸದ್ಯ ಎಸ್ಐಟಿ ಈ ಹಗರಣದ ತನಿಖೆ ನಡೆಸುತ್ತಿದೆ. ಬಹುಕೋಟಿ ಬಿಟ್ ಕಾಯಿನ್ ಅಕ್ರಮ ಪ್ರಕರಣದಲ್ಲಿ ಭಾಗಿಯಾಗಿರುವ ಪೊಲೀಸ್ ಇನ್ಸ್ಪೆಕ್ಟರ್ ಚಂದ್ರಧರ್ ಅವರನ್ನ ಇತ್ತೀಚೆಗೆ ಎಸ್ಐಟಿ ಬಂಧನಕ್ಕೆ ಒಳಪಡಿಸಿದೆ. ನಂಬರ್ 5, ದೇವರಾಜ್ ಅರಸು ಟರ್ಮಿನಲ್ ಹಗರಣ. ರಾಜ್ಯದಲ್ಲಿ BJP ಸರ್ಕಾರ ಇದ್ದಾಗ ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ನಲ್ಲಿ 47 ಕೋಟಿ ರೂಪಾಯಿ ಹಗರಣ ಸೇರಿದಂತೆ ಸುಮಾರು 22 ಹಗರಣಗಳ ಆರೋಪಗಳನ್ನು ಸರ್ಕಾರ ಪಟ್ಟಿ ಮಾಡಿದೆ. ಕೆಲವು ತನಿಖೆ ನಡೆಯುತ್ತಿದ್ದು ಮತ್ತೆ ಕೆಲವನ್ನ ತನಿಖೆಗೆ ನೀಡಲು ಚಿಂತನೆ ನಡೆಸುತ್ತಿದೆ. ಆ ಮೂಲಕ BJP ವಿರುದ್ಧ ತನಿಖಾಸ್ತ್ರವನ್ನು ಪ್ರಯೋಗ ಮಾಡಲು siddu ಸರ್ಕಾರ ನಿರ್ಧಾರ ಮಾಡಿದೆ. ಅದೇನೇ ಇದ್ರೂ siddu ಬತ್ತಳಿಕೆಯಲ್ಲಿ ಈ 5 ಬ್ರಹ್ಮಾಸ್ತ್ರಗಳಿದ್ದು ಇವುಗಳನ್ನು cm siddaramaiah ಆದಷ್ಟು ಬೇಗ ಪ್ರಯೋಗಿಸಲೇಬೇಕು. ತಡ ಮಾಡಿದ್ರೆ siddaramaiah ನವರ ಸರ್ಕಾರದ ಮೇಲೆ ಜನ ಅನುಮಾನದಿಂದ ನೋಡುವಂತಾಗುತ್ತೆ. ಹೀಗಾಗಿ siddu ಈ 5 ಬ್ರಹ್ಮಾಸ್ತ್ರಗಳನ್ನು ಝಳಪಿಸಿದ್ರೆ BJPಗರ ಆಟಾಟೋಪಕ್ಕೆ ಪರ್ಮನೆಂಟ್ ಆಗಿ ಬ್ರೇಕ್ ಹಾಕಬಹುದು ಅನ್ನೋ ಮಾತುಗಳು ಕೇಳಿಬರ್ತಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನು ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.